ರಾಜ್ಯ ಕಾಂಗ್ರೆಸ್ ಅಲ್ಲಿ ನವೆಂಬರ್ನಲ್ಲಿ ಅತಿ ದೊಡ್ಡ ಕ್ರಾಂತಿ ಆಗುತ್ತೆ, ಅದು ಪವರ್ ಶೇರಿಂಗ್ ಅಂತೆಲ್ಲ ಬಹಳಷ್ಟು ಚರ್ಚೆಗಳು ನಡೀತಾ ಇತ್ತು, ದೆಹಲಿ ಮಟ್ಟದಲ್ಲೂ ಲಾಭಿ ಆಗ್ತಾ ಇತ್ತು. ಆದ್ರೆ ಸದ್ಯಕ್ಕೆ ಈ ನವೆಂಬರ್ ಕ್ರಾಂತಿಗೆ ಅಲ್ಪ ವಿರಾಮ ಬಿದ್ದಿದೆ. ಸಿಎಂ ಕುರ್ಚಿ ಬದಲಾವಣೆ ಕ್ರಾಂತಿ ಅಂತ್ಯ ಕಂಡಿದೆ, ತಾತ್ಕಾಲಿಕವಾಗಿ ಇದು ಅಂತ್ಯ ಕಂಡಿದೆ. ಕಾಂಗ್ರೆಸ್ ಒಳಗಿನ ಕುರ್ಚಿ ಕದನಕ್ಕೆ ಅಲ್ಪ ವಿರಾಮ ಬಿದ್ದಿದೆ. ಕಾಂಗ್ರೆಸ್ ಅಲ್ಲಿ ನವೆಂಬರ್ ಕ್ರಾಂತಿ ಹಾಗಾದ್ರೆ ಮುಗಿದ ಅಧ್ಯಯನ. ನವೆಂಬರು ಮುಗೀತು, ಯಾವ ಕ್ರಾಂತಿನೂ ಕಾಂಗ್ರೆಸ್ ಅಲ್ಲಿ ಆಗಲಿಲ್ಲ. ಮುಂದೇನಾಗುತ್ತೆ ಆ ಕುತೂಹಲ ಅಂತೂ ಇದ್ದೇ ಇದೆ. ಹೈಕಮಾಂಡ್ ಸೂಚನೆಯಂತೆ siddaramaiah ಹಾಗೇನೆ dk shivakumar ಒಗ್ಗಟ್ಟು ಪ್ರದರ್ಶನವನ್ನ ನಿನ್ನೆ ಮಾಡಿದ್ದಾರೆ. ಸಿಎಂ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಅನ್ನ ಮಾಡಿದ್ದಾರೆ dk shivakumar. ಅದಾದ್ಮೇಲೆ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಕುರ್ಚಿ ವಿವಾದಕ್ಕೆ ಇತಿಶ್ರೀಯನ್ನ ಹಾಡೋ ಪ್ರಯತ್ನವನ್ನ ಇಬ್ರೂ ಮಾಡಿದ್ದಾರೆ. ಇನ್ನು ಮಂಗಳವಾರದ ಕಡೆ ಕುತೂಹಲ, ಯಾಕಂದ್ರೆ ಮಂಗಳವಾರ dk shivakumar ಮನೆಯಲ್ಲಿ ಸಿಎಂಗೆ ಬ್ರೇಕ್ಫಾಸ್ಟ್ಗೆ ಆಹ್ವಾನವಿದೆ. ಇನ್ನೊಂದ್ ಕಡೆ ಇವತ್ತು ದೆಹಲಿಯಲ್ಲಿ ಸೋನಿಯಾ ಗಾಂಧಿ ಉಪಸ್ಥಿತಿಯಲ್ಲಿ ಚರ್ಚೆ ಆಗುತ್ತೆ. ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ, ಕೆಸಿ ವೇಣುಗೋಪಾಲ್, ರಣದೀಪ್ ಸಿಂಗ್ ಸುರ್ಜೇವಾಲಾ ಸಮಾಲೋಚನೆಯನ್ನ ಮಾಡ್ತಾರೆ. ಅಫ್ಕೋರ್ಸ್ ಅದರಲ್ಲಿ ಕರ್ನಾಟಕ ಕಾಂಗ್ರೆಸ್ನ ಪ್ರಸ್ತುತ ವಿದ್ಯಮಾನಗಳು ಏನಿದೆ, ಪವರ್ ಶೇರಿಂಗ್ ವಿಷಯವಾಗಿನೂ ಕೂಡ ಚರ್ಚೆ ಬಂದೇ ಬರುತ್ತೆ. ಮುಂದೆ ಈ ರೀತಿ ಕುರ್ಚಿ ವಿವಾದ ಆಗದಂತೆ ನೋಡ್ಕೊಳ್ಬೇಕು. ವಿಪಕ್ಷಗಳನ್ನ ಅಧಿವೇಶನಗಳಲ್ಲಿ ಕಟ್ ಹಾಕೋದಕ್ಕೆ ಸೂಚನೆಯನ್ನ ಆಲ್ರೆಡಿ ಕೊಟ್ಟಿದ್ದಾರೆ. ಇವತ್ತಿನ ಸಭೆಯಲ್ಲೂ ಕೂಡ ಆ ಬಗ್ಗೆ ಚರ್ಚೆಗಳು ಬರುತ್ತೆ. ಒಗ್ಗಟ್ಟಿನ ಪಾಠ ಮಾಡಿ ಸೈಲೆಂಟ್ ಆಗಿದೆ ಹೈಕಮಾಂಡ್. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡರು. ತಿಮ್ಮೇಗೌಡ್ರೆ, ಹೈಕಮಾಂಡ್ ತಡವಾಗಿ ಎಂಟ್ರಿ ಆದ್ರೂ ಕೂಡ ಸ್ಥಳೀಯ ಮಟ್ಟದಲ್ಲೇ ಸಮಸ್ಯೆಯನ್ನ ಬಗೆಹರಿಸುವಂತ ಪ್ರಯತ್ನವನ್ನ ಮಾಡಿದೆ. ಒಂದ್ ಕಡೆ ಕಾಂಗ್ರೆಸ್ ಹೈಕಮಾಂಡ್ ಇಷ್ಟೊಂದು ವೀಕ್ ಆಯ್ತಾ ಅನ್ನೋ ಚರ್ಚೆ ಮಧ್ಯದಲ್ಲಿ ಅಲ್ಪ ವಿರಾಮ ಬಿದ್ದಿದೆ. ಇವತ್ತು ದೆಹಲಿಯಲ್ಲಿ ನಡೆಯುವಂತ ಸಭೆಯಲ್ಲಿ ಒಂದು ಕ್ಲಾರಿಟಿ ಸಿಗುವಂತ ಚಾನ್ಸಸ್ ಇದೆಯಾ?
ಕ್ಲಾರಿಟಿ ಅಂದರೆ ಆಂತರಿಕವಾಗಿ ಹೈಕಮಾಂಡ್ ಒಂದು ಡಿಸಿಷನ್ಗೆ ಬರುತ್ತೆ, ಆದರೆ ಬಹಿರಂಗವಾಗಿ ರಾಜ್ಯ ನಾಯಕರಿಗೆ ಸಂದೇಶವನ್ನು ರವಾನೆ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಸಿಎಂ ಪರವಾಗಿ ಅಹಿಂದ ಸಮುದಾಯ, DCM ಪರವಾಗಿ ಒಕ್ಕಲಿಗ ಸಮುದಾಯ ಬೆನ್ನಿಗೆ ನಿಂತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಎರಡೂ ಸಮುದಾಯದ ಮತಗಳು ಕಾಂಗ್ರೆಸ್ಗೆ ಅನಿವಾರ್ಯ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮುಂಬರುವಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಗಿರ್ಬೋದು ಅಥವಾ 2028ರ ಚುನಾವಣೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಆ ಚುನಾವಣೆಗಳಲ್ಲಿ ಈ ಸಮುದಾಯದ ಮತಗಳು ಕೈತಪ್ಪುವಂಥ ಒಂದು ಆತಂಕದಲ್ಲಿಯೇ ಹೈಕಮಾಂಡ್ ಇಂಥದ್ದೊಂದು ಅಸಹಾಯಕತೆಯನ್ನು ತೋರ್ಪಡಿಸ್ಕೊಂತ ಅಥವಾ ಜಾಣ ನಡೆಯನ್ನು ಇಡ್ತಾ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಎರಡೂ ವಿಶ್ಲೇಷಣೆಗಳು ಕೂಡ ಇದೀಗ ರಾಜಕೀಯ ಆಸಕ್ತರಲ್ಲಿ ಮತ್ತು ರಾಜಕೀಯ ವಿಶ್ಲೇಷಕರಲ್ಲಿ ಕೇಳಿಬರ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ನವೆಂಬರ್ ಕ್ರಾಂತಿ ಇದೀಗ ಮುಗಿದ ಅಧ್ಯಾಯ ಅನ್ನುವಂಥ ಒಂದು ನಿಟ್ಟಿನಲ್ಲಿಯೂ ಕೂಡ ಚರ್ಚೆ ಆಗ್ತಾ ಇದೆ.
ನಿನ್ನೆ ನಡೆದಂಥ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಬ್ರೇಕ್ಫಾಸ್ಟ್ ಮೀಟಿಂಗ್ ಈ ಒಂದು ನವೆಂಬರ್ ಕ್ರಾಂತಿಗೆ ಎಳ್ಳು ನೀರು ಬಿಡ್ತಾ ಅಂತ. ನವೆಂಬರ್ ತಿಂಗಳಲ್ಲಿ ಏನು ದೊಡ್ಡ ಮಟ್ಟದ ಕ್ರಾಂತಿ ಆಗುತ್ತೆ, ನಾಯಕತ್ವ ಬದಲಾವಣೆ ಆಗುತ್ತೆ ಅನ್ನುವಂಥ ನಿಟ್ಟಲ್ಲಿ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳು ನಡೆದವು. ಖುದ್ದು ಉಪಮುಖ್ಯಮಂತ್ರಿಗಳೇ ಇದ್ರ ಬಗ್ಗೆ ಒಂದು ಸುಳಿವನ್ನು ಕೊಟ್ಟಿದ್ದು. ಅವರ ಬೆಂಬಲಿಗ ಶಾಸಕರುಗಳು ತಂಡೋಪತಂಡವಾಗಿ ದೆಹಲಿ ಪೆರೇಡನ್ನು ಮಾಡಿದ್ರು. ಮತ್ತೊಂದು ಕಡೆಯಾಗಿ ಸ್ವಾಮೀಜಿಗಳು dk shivakumar ಪರವಾಗಿ ಬ್ಯಾಟ್ ಬೀಸಿದ್ರು. DCM ಉಪ ಮುಖ್ಯಮಂತ್ರಿ siddaramaiah ಪರವಾಗಿ ಅಹಿಂದ ಸ್ವಾಮೀಜಿಗಳು ಅಖಾಡಕ್ಕೆ ಧುಮುಕಿದ್ರು. ಮತ್ತೊಂದು ಕಡೆಯಾಗಿ ಕೊಟ್ಟ ಮಾತಿನ ಅಸ್ತ್ರ ಪ್ರಯೋಗಗಳು ನಡೆದವು. ಈ ರೀತಿಯಾದಂಥ ಸಾಕಷ್ಟು ನವೆಂಬರ್ ತಿಂಗಳಲ್ಲಿ ಸಾಕಷ್ಟು ರೀತಿಯಾದಂಥ ರಾಜಕೀಯ ಬೆಳವಣಿಗೆಗಳು ನಡೆದವು. ಆದರೆ ಅಂತಿಮವಾಗಿ ನಾಯಕತ್ವ ಬದಲಾವಣೆ ಮತ್ತೊಂದು ಕಡೆಯಾಗಿ CM ಬದಲಾವಣೆ ಆಗಿರ್ಬೋದು. ಈ ರೀತಿಯಾದಂಥ ಒಂದು ಕ್ರಾಂತಿಗೆ ತಾತ್ಕಾಲಿಕವಾದಂಥ ಒಂದು ಬ್ರೇಕ್ ಬಿದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಇದೀಗ ನವೆಂಬರ್ ಕ್ರಾಂತಿ ಮುಗಿದ ಅಧ್ಯಾಯ ಅಂತಲೇ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಈ ಎಲ್ಲ ಬೆಳವಣಿಗೆಗಳ ನಡುವೆ ಇವತ್ತು ನವದೆಹಲಿಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ಗಳು ಕೂಡ ನಡೀತಾ ಇದ್ದಾವೆ. ಅದು ಬಿಹಾರ ಚುನಾವಣೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು ಅಥವಾ ಕರ್ನಾಟಕ ರಾಜಕೀಯ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು. ಯಾಕಂತ ಹೇಳಿದ್ರೆ ಬಿಹಾರ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋಲನ್ನು ಅನುಭವಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೀಗ ಅದರ ಆತ್ಮಾವಲೋಕನಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಇವತ್ತು ಸಂಸದೀಯ ಮಂಡಳಿ ಸಭೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ರಾಜ್ಯದವರೇ ಆಗಿರ್ತಕ್ಕಂಥ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆರವರು ಕರ್ನಾಟಕದ ವಿದ್ಯಮಾನಗಳ ಬಗ್ಗೆ ಏನಾದರೂ ಚರ್ಚೆಯನ್ನು ಮಾಡಿದ್ದೇ ಆಗಿದ್ದಲ್ಲಿ ಅಲ್ಲಿ ಇವತ್ತು ಒಂದು ನಿರ್ಧಾರಕ್ಕೆ ಬರುವಂಥ ಒಂದು ಸಾಧ್ಯತೆಗಳಿದ್ದಾವೆ. ಯಾಕಂತ ಹೇಳಿದ್ರೆ AICC ಅಧಿನಾಯಕಿ ಸೋನಿಯಾ ಗಾಂಧಿಯವರ ನೇತೃತ್ವದಲ್ಲಿ ಒಂದು ಸಭೆ ನಡೀತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ AICCಯ ಪ್ರಮುಖ ನಾಯಕರು ಎಲ್ಲರೂ ಕೂಡ ಭಾಗವಹಿಸಿರ್ತಾರೆ. ಈ ಸಂದರ್ಭದಲ್ಲಿ ಈ ಏನು ಅದಕ್ಕೂ ಮುನ್ನ ರಾಜ್ಯ ನಾಯಕರು ಅಂದರೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಇಬ್ಬರೂ ನಾಯಕರು ಈ ಒಂದು ನಾಯಕತ್ವ ಬದಲಾವಣೆ ಚೆಂಡನ್ನ ಮತ್ತೆ ಹೈಕಮಾಂಡ್ ಅಂಗಳಕ್ಕೆ ತಳ್ಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಒಂದು ತೀರ್ಮಾನಕ್ಕೆ ಬರಬೇಕಾಗುತ್ತೆ. ಯಾಕಂತ ಹೇಳಿದ್ರೆ DCM dk shivakumar ಅವರು ನಾಯಕತ್ವ ಬದಲಾವಣೆ ಆಗಲೇಬೇಕು ಅನ್ನುವಂಥ ನಿಟ್ಟಲ್ಲಿ ಬಿಗಿಪಟ್ಟನ್ನು ಹಿಡಿದಿದ್ದಾರೆ. ಸೊ ಹೀಗಾಗಿ ಇವತ್ತಿನ ಈ ಒಂದು ಸಂಸದೀಯ ಮಂಡಳಿ ಸಭೆಯಲ್ಲಿ ಏನಾದರೂ ನಾಯಕತ್ವ ಬದಲಾವಣೆ ಕುರಿತಂತೆ ಏನಾದರೂ ಚರ್ಚೆ ಆಗಿದ್ದಲ್ಲಿ ಹೈಕಮಾಂಡ್ ಒಂದು ಡಿಸಿಷನ್ಗೆ ಬರುವಂಥ ಒಂದು ಸಾಧ್ಯತೆಗಳಿದ್ದಾವೆ. ಆದರೆ ಇವತ್ತೇ ಪ್ರಕಟವನ್ನು ಮಾಡೋದಿಲ್ಲ. ಏನು ಸಂಸತ್ ಅಧಿವೇಶನ ಒಂದು ಕಡೆಯಾಗಿ ನಡೀತಾ ಇದೆ, ಮತ್ತೊಂದು ಕಡೆಗೆ ಡಿಸೆಂಬರ್ 8ನೇ ತಾರೀಕಿಂದ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಈ ಹೊತ್ತಿನಲ್ಲಿ ಏನಾದರೂ ಇಂಥದ್ದೊಂದು ನಾಯಕತ್ವ ಬದಲಾವಣೆ ಅಥವಾ ನಾಯಕತ್ವ ಬದಲಾವಣೆ ಇಲ್ಲ ಅನ್ನುವಂಥ ಸಂದೇಶವನ್ನು ರವಾನೆ ಮಾಡಿದ್ದೇ ಆಗಿದ್ದಲ್ಲಿ ಸಹಜವಾಗಿ ರಾಜ್ಯ ರಾಜಕಾರಣದಲ್ಲಿ ಒಂದು ರೀತಿ ಅಲ್ಲೋಲ ಕಲ್ಲೋಲ ಮತ್ತೊಂದು ಕಡೆಯಾಗಿ ಸಾಕಷ್ಟು ಬದಲಾವಣೆ ಆಗುವಂಥ ಒಂದು ಸಾಧ್ಯತೆಗಳಿರ್ತವೆ. ಹೀಗಾಗಿ ಹೈಕಮಾಂಡ್ ಸೂಕ್ತ ಸಮಯದಲ್ಲಿ ಇಂಥದ್ದೊಂದು ನಿರ್ಧಾರವನ್ನ ಆಂತರಿಕವಾಗಿ ಉಭಯ ನಾಯಕರಿಬ್ಬರಿಗೂ ಕೂಡ ಬುಲಾವ್ ಕೊಡೋದ್ರ ಮುಖಾಂತರ ದೆಹಲಿಯಲ್ಲೇ ಅಂಥದ್ದೊಂದು ಸಂದೇಶವನ್ನ ಕೊಟ್ಟು ಉಭಯ ನಾಯಕರಿಬ್ಬರನ್ನು ಕೂಡ ಸಮಾಧಾನ ಆಗುವಂಥ ರೀತಿಯಲ್ಲಿ ಒಂದು ತೀರ್ಮಾನವನ್ನ ಕೈಗೊಳ್ಳುತ್ತೆ ಅನ್ನುವಂಥ ಒಂದು ಅಭಿಪ್ರಾಯ ಇದೀಗ KPCC ಪಡಸಾಲೆಯಲ್ಲಿ ಮತ್ತೊಂದು ಕಡೆಯಾಗಿ CM ನಿವಾಸ ಕಾವೇರಿಯಲ್ಲಿ ಕೇಳಿಬರ್ತಾ ಇರ್ತಕ್ಕಂಥ ಒಂದು ಮಹತ್ವದ ಚರ್ಚೆ.
ಓಕೆ,
ಶರ್ಮಿತಾ.
ಫಾಲೋ ಅಪ್ ಮಾಡೋ ಸುದ್ದಿಯನ್ನು. Thank you ತಿಮ್ಮೇಗೌಡರು ಈ ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ.